Sk News digital ಸುದ್ದಿವಾಹಿನಿಗೆ ಸ್ವಾಗತ.
ಬಂಗಾರಪೇಟೆ ತಾಲೂಕು ಕಾಮಸಮುದ್ರ ಹೋಬಳಿ ಕದಿರನತ್ತ ಗಡಿಭಾಗದಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 47 ಜನ ಮಕ್ಕಳು, 1ರಿಂದ 7ನೇ ತರಗತಿಯವರೆಗೂ ಇಲ್ಲಿ ಒಂದು ವಿದ್ಯಾಭ್ಯಾಸ ಮಾಡುವಂತ ಬಡ ಮಕ್ಕಳು ಇಲ್ಲಿ ಶಾಲೆಗೆ ಬರ್ತಾ ಇದ್ದಾರೆ. ಯಾಕಂದ್ರೆ ಇವತ್ತು ಸರ್ಕಾರಿ ಶಾಲೆಗಳ ಅವ್ಯವಸ್ಥೆ ಮತ್ತು ಶಿಕ್ಷಕರ ಮತ್ತು ಶಿಕ್ಷಣ ಇಲಾಖೆಯ ಬೇಜವಾಬ್ದಾರಿಯಿಂದ ಈ ಒಂದು ಸರ್ಕಾರಿ ಶಾಲೆಗಳನ್ನು ಮುಚ್ಚುವ ಹಂತಕ್ಕೆ ಬಂದಿದ್ದಾರೆ. ಸರ್ಕಾರಿ ಶಾಲೆಗಳನ್ನು ಉಳಿಸಬೇಕಾದಂತ ಶಿಕ್ಷಕರು ಇವತ್ತು ರಾಜಕೀಯ, ಬಡ್ಡಿ ವ್ಯವಹಾರ ಮತ್ತಿತರ ಒಂದು ಸಮಸ್ಯೆಗಳಲ್ಲಿ ಸಂಘಟನೆ ಅಂತೇಳಿ ಓಡಾಡ್ಕೊಂಡಿದ್ದಾರೆ ಹೊರತು ಈ ಒಂದು ಗಡಿಭಾಗದಲ್ಲಿ 47 ಜನ ಅಂದ್ರೆ ನಿಜವಾಗ್ಲೂ ನಾವೇ ನಂಬಲಾರಂತ ವಿಚಾರ. ಯಾಕಂದ್ರೆ ಈ ಗಡಿಭಾಗದಲ್ಲಿ ಕೂಲಿ ನಾಲಿ ಮಾಡುವಂತ ಮಕ್ಕಳು ಈ ಒಂದು ಸರ್ಕಾರಿ ಶಾಲೆಯಲ್ಲಿ ಓದುವ ಮುಖಾಂತರ ನಮ್ಮ ಮಕ್ಕಳ ಭವಿಷ್ಯವನ್ನು ರೂಪಿಸೆ ಮಾಡಬೇಕು ಅಂತ ಹೇಳಿ ಅವರು ಹಠ ತೊಟ್ಟಿದ್ದಾರೆ. ಮತ್ತು ಖಾಸಗಿ ಶಾಲೆಗಳಿಗೆ ಅವರು ಸೇರಿಸಿ ದುಬಾರಿ ಡೊನೇಷನ್ ಕಟ್ಟಕ್ಕಾಗದ ಪರಿಸ್ಥಿತಿಯಲ್ಲಿರುವ ಈ ಮಕ್ಕಳ ಒಂದು ಗೋಳು ಕೇಳೋರಿಲ್ಲ. ಯಾಕಂದ್ರೆ 1ರಿಂದ 7ನೇ ತರಗತಿಯಲ್ಲಿ ಇಬ್ಬರು ಮಾಸ್ಟರ್ಗಳಿದಾರಂತೆ, ಒಬ್ಬರು ಮೇಡಮ್ನು ಒಬ್ಬರು ಮಾಸ್ಟರ್. ಆ ಮಾಸ್ಟರ್ ಬಂದ್ರೆ 4.5 ಗಂಟೆ ಇರ್ತಾರಂತೆ, ಮೇಡಮ್ ಬಂದ್ರೆ ನನಗೆ ದೂರ ಆಗ್ತದೆ, ನಾನು ಕೋಲಾರ್ಗೆ ಹೋಗ್ಬೇಕಂತೇಳಿ ಒಂದಿನ 2 ಗಂಟೆಗೆ ಹೊರಟು ಹೋಗ್ತಾರೆ, ಒಂದಿನ 3 ಗಂಟೆಗೂ ಹೋಗ್ತಾ ಇರ್ತಾರೆ ಅಂತೇಳಿ. ಆದ್ರೆ ಇಲ್ಲಿನ ನಮ್ಮ ಬಂಗಾರಪೇಟೆಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಇದು ಇಲ್ಲದಂತ ಆಗ್ಬಿಟ್ರೆ ಇನ್ನು DDPI ಕೇಳೋದೇ ಇಲ್ಲ. ಇನ್ನ ಶಿಕ್ಷಣ ಸಚಿವರು ಹೇಳ್ತಾರೆ ನಾವು ಆಂಗ್ಲ ಮಾಧ್ಯಮ ಮಾಡ್ತೀವಿ, ಸರ್ಕಾರಿ ಶಾಲೆಯನ್ನು ಉದ್ಧಾರ ಮಾಡ್ತೀರಿ ಅಂತೇಳಿ. ಎಲ್ಲ ಸ್ವಾಮಿ ಸರ್ಕಾರ ಉದ್ಧಾರ ಮಾಡ್ತಾ ಇದ್ದೀರಾ? ಈ ಕೂಡಲೇ ಜನಪ್ರತಿನಿಧಿಗಳಿಗೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗೆ, ಉಪನಿರ್ದೇಶಕ ಶಿಕ್ಷಣ ಸಾರ್ವಜನಿಕ ಶಿಕ್ಷಣ ಇಲಾಖೆ ಅಧಿಕಾರಿಗಳಿಗೆ ನಾವು ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಗಡಿಭಾಗದ ಕದಿರನತ್ತ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 47 ಜನ ಮಕ್ಕಳಿದ್ದಾರೆ. ಆ 47 ಜನ ಮಕ್ಕಳ ಒಂದು ಶಿಕ್ಷಣವನ್ನು ಮತ್ತು ಭವಿಷ್ಯವನ್ನು ರೂಪಿಸಲು ಈ ಕೂಡಲೇ 5 ಜನ ಕಾಯಂ ಶಿಕ್ಷಕರನ್ನು ನೇಮಕ ಮಾಡಲೇಬೇಕು. ಯಾಕಂದ್ರೆ ವೃತ್ತಿಗೆ ಆಧಾರದ ಮೇಲೆ ನಮಗೆ ಇಲ್ಲಿ ಶಿಕ್ಷಕರು ಬೇಕಾಗಿಲ್ಲ. ಆದ್ರಿಂದ ಈ ಕೂಡಲೇ ದಿನಾಂಕ 25/6/2024ರ ಮಂಗಳವಾರದ ಒಳಗೆ ಈ ಒಂದು ಕದಿರನತ್ತ ಗ್ರಾಮದಲ್ಲಿ ಕಾಯಂ 25 ಜನ ಶಿಕ್ಷಕರನ್ನು ನೇಮಕ ಮಾಡಿ ಈ ಬಡ ಮಕ್ಕಳ ಶಿಕ್ಷಣ ಮತ್ತು ಭವಿಷ್ಯವನ್ನು ರೂಪಣೆ ಮಾಡದೇ ಇದ್ದರೆ 25/6/2024ನೇ ತಾರೀಕು ಬೆಳಗ್ಗೆ 8 ಗಂಟೆಗೆ ಈ ಮಕ್ಕಳ ಸಮೇತ, ಮಕ್ಕಳು ಮತ್ತು ಪೋಷಕರ ಸಮೇತ ಬಿಇಒ ಮತ್ತು ಕೋಲಾರ ಸಾರ್ವಜನಿಕ ಶಿಕ್ಷಣ ಇಲಾಖೆಯ DDPI ಕಚೇರಿಯನ್ನು ಮುತ್ತಿಗೆ ಹಾಕುವ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಖಂಡಿತವಾಗ್ಲೂ ಇದು ನಾವು ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇರೋದಲ್ಲ, ನಮ್ಮ ಸರ್ಕಾರಿ ಶಾಲೆಯನ್ನು ಉಳಿಸಬೇಕಾದ ಜವಾಬ್ದಾರಿ ಇರುವಂತಹ ಜನಪ್ರತಿನಿಧಿಗಳು ಮತ್ತು ಶಿಕ್ಷಣ ಇಲಾಖೆ ಇವತ್ತು ಗಡಿಭಾಗದ ರೈತರ ಪಾಲಿಗೆ, ಬಡ ಮಕ್ಕಳ ಪಾಲಿಗೆ ಸತ್ತು ಮಲಗಿದೆ ಅಂತೇಳಿ ನಾವು ಆರೋಪ ಮಾಡ್ತಾ ಇದ್ದೀವಿ. 25/6/2024ರ ಮಂಗಳವಾರದ ಒಳಗೆ 5 ಜನ ಕಾಯಂ ಶಿಕ್ಷಕರನ್ನು ಕದಿರನತ್ತ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ನೇಮಕ ಮಾಡಿ ಆದೇಶ ಮಾಡದೇ ಇದ್ರೆ ಖಂಡಿತವಾಗ್ಲೂ ಹೇಳ್ತಾ ಇದ್ದೀವಿ, ಆ ದಿನ ಎಲ್ಲಾ ಮಕ್ಕಳೊಂದಿಗೆ ಬಿಇಒ ಮತ್ತು ಸರ್ಕಾರಿ ಇದು ಉಪನಿರ್ದೇಶಕ ಕಚೇರಿ ಮುತ್ತಿಗೆ ಹಾಕುವ ಜೊತೆಗೆ ಈ ಒಂದು ಸರ್ಕಾರಿ ಶಾಲೆಗೆ ನೀವು ಈ ಒಂದು ಸರ್ಕಾರಿ ಶಾಲೆಗೆ ಅಗತ್ಯ ಇರುವ 5 ಎಕರೆ ಜಮೀನನ್ನು ಸಹ ಮಂಜೂರು ಮಾಡಬೇಕಂತೇಳಿ ಈ ಗಡಿಭಾಗದ ರೈತರ ಒಂದು ಒಕ್ಕೊರಲಿನ ಕೂಗಾಗಿದೆ. ಶಿಕ್ಷಣ, ಶಿಕ್ಷಕರ ನೇಮಕಾತಿ ಮತ್ತು ಸರ್ಕಾರಿ ಉಳಿವಿಗಾಗಿ 25/6/2024ರ ಮಂಗಳವಾರ ಮಕ್ಕಳು ಮತ್ತು ಪೋಷಕರ ಸಮೇತ ಬಿಇಒ ಕಚೇರಿ ಮುತ್ತಿಗೆ ಹಾಕುವ ಎಚ್ಚರಿಕೆಯನ್ನು ನೀಡ್ತಾ ಇದ್ದಾರೆ.
ನನ್ನ ಹೆಸರು ಕೆ ಮಂಜುನಾಥ್. ನಾನು ಇದೇ ಗ್ರಾಮಸ್ಥನಾಗಿ ನಾನು ಸಹ ಇದೇ ಸ್ಕೂಲ್ನಲ್ಲಿ ವಿದ್ಯಾಭ್ಯಾಸ ಪಡೆದಿದ್ದೆ. ಈಗಲೂ ಸಹ ಇದು ತುಂಬಾ ಇದು ಅತಿಗೆಟ್ಟಿದೆ. ಆವಾಗ ಶಿಕ್ಷಕರು ಸಹ ಇದ್ದರು, ಇವಾಗ ಶಿಕ್ಷಕರು ಯಾರು ಸಹ ಇಲ್ಲ. ಇವಾಗ 47 ಜನ ವಿದ್ಯಾರ್ಥಿಗಳು, ತುಂಬಾ ಜನ ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಯಾವುದೇ ಸರ್ಕಾರಿ ಶಾಲೆಯಲ್ಲಿ ಇದು ಶಿಕ್ಷಕರು ಇಲ್ಲದಿದ್ದ ಕಾರಣದಿಂದ ನಮ್ಮ ಗ್ರಾಮಸ್ಥರು ಎಲ್ಲ ಸಹ ಹಾಗೂ ವಿದ್ಯಾರ್ಥಿಗಳು ಬಂಗಾರಪೇಟೆ ನಾಡ ಕಚೇರಿ ಮತ್ತು ಬಿಇಒ ಕಚೇರಿ ಮುಂದೆ ಧರಣಿ ಮಾಡಲು ಒಂದು ವಾರ 25ನೇ ತಾರೀಕು ಸಹ, 25ನೇ ತಾರೀಕುವರೆಗೂ ನಾವು ನೋಡ್ತೀವಿ.
25ನೇ ತಾರೀಕು.
ಬೈ ಚಾನ್ಸ್ ಬಂದಿಲ್ಲ ಅಂದ್ರೆ ನಾವು ಕೂಡ ಅಲ್ಲಿ ಬಂದು ಧರಣಿ ಮಾಡಬೇಕೆಂದು ಮಾಡ್ತೀವಿ ಎಂದು ನಮ್ಮಲ್ಲಿ ವಿನಂತಿ.
ನನ್ನ ಹೆಸರು ದೇವರಾಜ್. ನಮ್ಮೂರು ಗಡಿ ಭಾಗದಲ್ಲಿರೋದು ಕದಿರ್ನಾಥ. ಮಾಸ್ಟರ್ ಚೆನ್ನಾಗಿಲ್ಲ. ನಾಲ್ಕು ಜನ ಮಾಸ್ಟರ್ ಬೇಕು. ಮಕ್ಕಳಿರೋದು 47 ಜನ. ಮಾಸ್ಟರ್ ಅವರು ನಾಲ್ಕು ಜನ ಬೇಕು. ಇವಾಗ ಒಬ್ರು ಇಬ್ರು ಇದ್ದಾರೆ. ನಾವು ಓದಬೇಕು, ಮಾಸ್ಟರ್ ಬೇಕು.
ಮಾಸ್ಟರ್ಗಳಿಲ್ಲ ಇಲ್ಲಿ?
ಮಾಸ್ಟರ್ ಇಲ್ಲ.
ಎಷ್ಟು ಜನ ಇದ್ದಾರೆ?
ಒಬ್ರು ಇಬ್ರು.
ಎಷ್ಟು ಜನ ಪಾಠ ಮಾಡಲ್ಲ ಅವರು? ಟೈಮ್ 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 ಬರ್ತಾರಾ?
ಹಾಂ ಸರ್.
ಬಂದು ಎಷ್ಟೊತ್ತಿಗೆ ಹೋಗ್ತಾರೆ?
ಮಾಸ್ಟರ್ ಇದ್ರೆ 4 ಗಂಟೆಗೆ ಹೋಗ್ತಾರೆ. ಮಿಸ್ ಬಂದರೆ 3:30ಗೆ ಹೋಗ್ಬಿಡ್ತಾರೆ.
ಅವ್ರ ಪಾಠಗಳು ಮಾಡ್ತಾರಾ?
ಹಾಂ ಸರ್, ಮಾಡ್ತಾರೆ.
ಎಲ್ರಿಗೂ ಹೆಂಗೆ ಮಾಡ್ತಾರೆ ಪಾಠಗಳು?
ಸ್ವಲ್ಪ ಹೊತ್ತು ಅವ್ರಿಗೆ ತಗೊಂತಾರೆ, ಸ್ವಲ್ಪ ಹೊತ್ತು ನಮ್ಗೆ ತಗೊಂತಾರೆ.
ನಿಮ್ಗೆ ಇವಾಗ ಏನು ಬೇಕು?
ಓದಕ್ ಬೇಕು ನಾವು.
ಯಾರು?
ಜನ.
ಮಾಸ್ಟರ್ ಬೇಕಾ? ಕಾಯಂ ಆಗಬೇಕು.
Yes sir.
ಹಾಂ.